ಹಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮ ಕುಸುಮಗೌಡ ಮಾತಾಡ್ತಿರೋದು. ಹೋಪ್ ನೀವೆಲ್ಲ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಆ, ಏನಪ್ಪ ಅಂತಂದರೆ, ಆ್ಯಕ್ಚುಲಿ ನಾನು hospitalge ಹೋಗ್ತಿದ್ದೆ. ಯಾಕೆ ಅಂತ ಅಂದರೆ ಏನು ಹೆಲ್ತ್ ಇಶ್ಯೂಸ್ ಇಲ್ಲ, ನಾನು ಮುಂದೆ ಕಂಟಿನ್ಯೂ ಮಾಡ್ತೀನಿ. ಸೊ ಯಾಕೆ ಏನು ಅಂತ ತಿಳ್ಕೊಳ್ಳೋದಕ್ಕೆ ಆ, ಮುಂದೆ ವಿಡಿಯೋನ ನೋಡಿ, ಹಾಗೆ ಕೊನೆವರೆಗೂ ವಿಡಿಯೋನ ನೋಡಿ. ನಾನು ಇದರಲ್ಲಿ ಶಾಪಿಂಗ್, ಸ್ಯಾರಿ ಶಾಪ್ ಮಾಡಿರೋದು ಕೂಡ ಹಾಕಿರ್ತೀನಿ. ಆ, ಅದ್ರದ್ದು ಪ್ರೈಸ್ ಎಷ್ಟು, ಎಲ್ಲಿ ತೊಗೊಂಡೆ ಎಲ್ಲನೂ ಕೂಡ ಹಾಕಿರ್ತೀನಿ. hospitalge ಹಾಕೋದೆ ಅದೆಲ್ಲ. ಸೊ ಮಿಸ್ ಮಾಡದೆ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, support ಮಾಡಿ, ಓಕೆನಾ? Thank you.
Royal Enfield ಗಾಡಿನ ತಗೊಳ್ಳೋದಲ್ಲ, ಅದನ್ನು ಮೇಂಟೈನ್ ಮಾಡೋದು ಕೂಡ ಅಷ್ಟೇ ಕಷ್ಟ ಇದೆ. ಏನಾದರೂ ಸ್ವಲ್ಪ ಸ್ಕ್ರ್ಯಾಚ್ ಆಯಿತು, ಏನಾದರೂ ಡ್ಯಾಮೇಜ್ ಆಯಿತು ಅಂದರೆ ಅದು ತಕ್ಕನಂಗೆ ದುಡ್ಡು ಕೂಡ ಖರ್ಚಾಗ್ಬಿಡುತ್ತೆ. ಸೊ ಸುನಿಲ್ ಅವರು ಕೂಡ ಇಲ್ಲಿ ಸ್ಪ್ರೇ ಹೊಡಿತಾ ಇದ್ದರು ಚೈನಿಗೆ, ಸಾಕೆಟಿಗೆ. ಸೊ ನೆಕ್ಸ್ಟು ನಾವು ಹೋಗಿ ಆನ್ the way ಹೋಗಬೇಕಿದ್ರೆ ನಮ್ಮ ಸ್ಕೂಲ್ ಸಿಕ್ತು. ನಾನು ಹೈಸ್ಕೂಲ್ ಓದಿದ್ದು, ಸೊ ತೋರಿಸೋಣ ಅಂತ ತೋರಿಸ್ತಿದ್ದೆ. ನೆಕ್ಸ್ಟು ರೀಚ್ ಆದು ನಾವು hospitalಗೆ. ಯಾಕಪ್ಪ ನಾನು ಹೋಗಿದ್ದು hospitalಗೆ ಅಂತ ಅಂದರೆ, ಎಚ್ ಪಿ ವಿ ವ್ಯಾಕ್ಸಿನೇಷನ್ನ ನಾನು ತೊಗೊಳ್ತಿದ್ದೆ. ಇದು ಥರ್ಡ್ ಡೋಸ್ ತೊಗೊಬೇಕಿದ್ದಿದ್ದು, ಅಂದರೆ ಲಾಸ್ಟ್ ಡೋಸ್. ಯಾರ್ಯಾರು ಹೆಣ್ಮಕ್ಳು ಈ ವಿಡಿಯೋನ ನೋಡ್ತಿದ್ರ, ಖಂಡಿತವಾಗ್ಲೂ ನೀವು ಹತ್ರದಲ್ಲಿರೋ hospitalಗೆ ಹೋಗಿ ಅಥವಾ ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಯಾರಿದ್ದಾರೆ ಅವ್ರ ಹತ್ರ ಹೋಗಿ ಈ ಒಂದು ವ್ಯಾಕ್ಸಿನೇಷನ್ನ ಅದ್ರ ಬಗ್ಗೆ ತಿಳ್ಕೊಂಡು ತಗೊಳ್ಳಿ ಅಂತ ಹೇಳ್ತೀನಿ. ಆ, ಒಂದು ಕಾಯಿಲೆ ಬಂದಮೇಲೆ ಅದ್ರ ಬಗ್ಗೆ ಪಶ್ಚಾತ್ತಾಪ ಪಡೋ ಪಡೋ ಬದಲು ಅದನ್ನು ಪ್ರಿಕಾಷನ್ನ ತೊಗೊಬೋದು ಅಂತ ನಾನು ಹೇಳ್ತೀನಿ. ಇದು ಥರ್ಡ್ ಡೋಸ್ ನನಗೆ ತುಂಬ ಪೇಯ್ನ್ ಆಯಿತು. ಅದು ಬಿಟ್ಟರೆ ಸೆಕೆಂಡ್ ಡೋಸ್ ಓಕೆ, ಎರಡು ಇನ್ನು ಮಿಕ್ಕಿದ ಎರಡು ಡೋಸ್ ಕೂಡ ಓಕೆ ಓಕೆ ಇತ್ತು. ಸೊ ನೆಕ್ಸ್ಟು ನಾನು ಸ್ಯಾರಿ ತೊಗೊಬೇಕು ಅಂತ ತುಂಬ ದಿನದಿಂದ ಅಂದ್ಕೊಳ್ತಿದ್ದೆ. ಇವಾಗ ಆ ಟೈಮ್ ಕೂಡ ಬಂತು. ಯಾಕಪ್ಪ ಅಂದರೆ ಎವ್ರಿ ವೀಕೆಂಡ್ ನಾವು ಮನೇಲಿ ಇರೋದೇ ಇಲ್ಲ, ಎಲ್ಲಾದರೂ ಹೋಗಿರ್ತೀವಿ. ಈ ಸಲ ಈ ಸಲ ಮನೇಲಿದ್ದು, ಸೊ ಓಕೆ ಹೋಗಿ ತೊಗೊಂಡೇ ಬಂದುಬಿಡೋಣ, ನೆಕ್ಸ್ಟ್ ಏನೇನು ಕಮಿಟ್ಮೆಂಟ್ಸ್ ಇರುತ್ತೋ ಹೇಳೋದಕ್ಕಾಗೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ ಹೋಗಿದ್ದು. ಫಸ್ಟ್ ಅಂಗಡಿಯಲ್ಲಿ ವೀಡಿಯೋ ಮಾಡ್ಕೊಬೇಡಿ ಅಂತ ಅಂದರು. ಸೆಕೆಂಡ್ ಅಂಗಡಿಯಲ್ಲೂ ಇಲ್ಲೂ ಬೇಡ ಅಂತಾರೇನೋ ಅಂತ ಒಂದು ಸ್ಮಾಲ್ ಕ್ಲಿಪ್ ತೊಗೊಂಡು ನಾವು ಅಷ್ಟೇ, ಅವ್ರನ್ನ ಕೇಳೋಕ್ಕೂ ಹೋಗಲಿಲ್ಲ. ಗೊತ್ತಲ್ಲ, ಚಿಕ್ಕಪೇಟೆಯಲ್ಲಿ ಆ ಅಂಗಡಿಗಳಿಗೆ ಹೋದರೆ ನೆಟ್ವರ್ಕು ಇರೋದಿಲ್ಲ, ಅವರು ವೀಡಿಯೋಸ್ ಕೂಡ ಅಲೋ ಮಾಡೋದಿಲ್ಲ. ಆ, ಈ ಅಂಗಡಿಯಲ್ಲಿ ತುಂಬ ರೀಸನಬಲ್ ಆಗಿ ಸಿಕ್ತು. ನಾನು ಯಾವ್ಯಾವ ಸ್ಯಾರೀಸ್ ತೊಗೊಂಡೆ, ಯಾವ್ಯಾವ ಅಂದರೆ ಯಾವ್ಯಾವ ಕಲರು, ಏನೇನು ಪ್ರೈಸ್ ಕೊಟ್ಟೆ ಅಂತ ನಾನು ಕಂಟಿನ್ಯೂ ಮಾಡ್ತೀನಿ, ಮಿಸ್ ಮಾಡಿದೆ ನೋಡಿ.
ಸೊ ಯಾ ಹೌದು, ನಾನು ಚಿಕ್ಕಪೇಟೆಗೆ ಹೋಗಿದ್ದೆ. ಯಾಕೆ ಹೋಗಿದ್ದೆ ಅಂದರೆ ಸ್ಯಾರೀಸ್ ಪರ್ಚೇಸ್ ಮಾಡೋದಿತ್ತು, ಅದಕ್ಕೋಸ್ಕರ ಹೋಗಿದ್ದೆ. ಅಂದರೆ ನನಗೆ ಪರ್ಟಿಕ್ಯುಲರ್ ಆಗಿ ನನಗೆ ತೊಗೊಬೇಕು ಅಂತ ನಾನು ಹೋಗಿರಲಿಲ್ಲ. ಏನಂದರೆ ಅಮ್ಮ ತುಂಬ ದಿನದಿಂದ ಕೇಳ್ತಿದ್ರು, ಸಿಂಪಲ್ ಸೀರೆ ಸ ತಂದ್ಕೊಡು ನೀನು ಯಾವಾಗಾದರೂ ಅಂಗಡಿಗೆ ಹೋದಾಗ ಅಂತ ಹೇಳ್ತಾನೆ ಇದ್ದರು ಅವರು. ನಾನು ತುಂಬ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಹೋಗೋದಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ಈ ವಾರ ಫ್ರೀ ಮಾಡಿಕೊಂಡು ಹೋಗೋಣ ಅಂತ ಅಂದ್ಕೊಂಡೆ. ಹಾಗೆ ಅಂದ್ಕೊಂಡಾಗ ಏನಾಯ್ತಪ್ಪ ಅಂದರೆ, ಓಕೆ ಮಮ್ಮಿನೂ ಸಿಂಪಲ್ ಸೀರೆಸ್ ಕೇಳ್ತಿದ್ರು. ಆ್ಯಂಡ್ ಓಕೆ ಅತ್ತೆಗೂ, ನಮ್ಮ ಅತ್ತೆಗೆ ಮತ್ತು ನನ್ನ ತಂಗಿಗೂ ತಗೊಳ್ಳೋಣ ಅಂತ ನನ್ನ ಮೈಂಡಿಗೂ ಬಂತು. ಓಕೆ ಅಂತ ಅಂದ್ಕೊಂಡೆ. ಸೊ ನೆಕ್ಸ್ಟ್ ಏನು ಕಮಿಂಗ್ ಮಂತ್ಸಲ್ಲಿ ಜಾತ್ರೆ ಬರ್ತಿದೆ. ಸುನೀಲ್ ಅವರು ಓಕೆ ನಮ್ಮ ಅಕ್ಕಗಳಿಗೂ ಸೀರೆ ಕೊಡಿಸ್ಬೇಕಂತ ಅನ್ನಿಸ್ತಿದೆ ನನಗೆ ಅಂತಂದರು. ಓಕೆ ಫೈನ್ ಅಂತೇಳಿ ಓಕೆ ಎಲ್ರಿಗೂ ಒಂದೇ ಸಲ ತಗೊಳ್ಳೋಣ ಹೋಗೋಣ ಅಂತ ಹೋಗಿದ್ದೆ. ನಾನೇನು ತುಂಬ ಗ್ರ್ಯಾಂಡಾಗಿರೋ ಸೀರೀಸ್ ತೊಗೊಂಡಿಲ್ಲ. ಮಮ್ಮಿ ಮೊದಲೇ ಹೇಳಿದರು ಸಿಂಪಲ್ ಸ್ಯಾರೀಸ್ ಬೇಕು ನನಗೆ ಅಂತ. ಅಂದರೆ ಅವರು ತುಂಬ ಗ್ರ್ಯಾಂಡಾಗಿರೋ ಸ್ಯಾರೀಸ್ನ ಹಾಕೊಳ್ಳೋದಕ್ಕೆ ಅಷ್ಟೊಂದೇನು ಇಷ್ಟಪಡೋದಿಲ್ಲ. ಹಾಗೆಯೇ ಎಲ್ಲರಿಗೂ ಒಂದೇ ರೇಂಜಲ್ಲೇ ತೊಗೊಂಡಿದ್ದೀನಿ, ಜಾಸ್ತಿ ಕಮ್ಮಿ ಅಂತಲೂ ಏನಿಲ್ಲ. ನಾನು ಪ್ರೈಸ್ನ ಹೇಳ್ತಾ ಹೋಗ್ತೀನಿ, ಎಷ್ಟೆಷ್ಟಾಯಿತು, ನಾನು ಎಷ್ಟು ಕೊಟ್ಟೆ ಅಂತ, ವರ್ತಾ ಇಲ್ವಾ ಅಂತ ನೀವು ಹೇಳಿ, ಓಕೆನಾ? ಓಕೆ, ಹಾಗೆ ತುಂಬ ಮಾತಾಡದೆ ಕಂಟಿನ್ಯೂ ಮಾಡೋಣ. ಸ್ಯಾರೀಸ್ನ ತೋರಿಸ್ತೀನಿ, ಓಕೆನಾ? ಸೊ ಫಸ್ಟ್ ಸ್ಯಾರಿ ಬಂದು ಇದು ನೋಡ್ಬೋದು, ಪೀಚ್ ಕಲರ್. ನಮ್ಮಮ್ಮ ಹತ್ರ ಈ ತ ಈ ಒಂದು ಕಲರ್ದು ಸ್ಯಾರಿ ಇಲ್ಲ. ನಮ್ಮಮ್ಮ ಹತ್ರ ಯಾವ ಕಲರ್ ಸ್ಯಾರಿ ಇದೆ, ಯಾವ ಸ್ಯಾರಿ ಇಲ್ಲ ನನಗೆ ಚೆನ್ನಾಗಿ ಗೊತ್ತಿದೆ. ಯಾಕಂದರೆ ಅವರಂತೂ ಹೋಗಿ ಸ್ಯಾರಿ ತೊಗೊಳ್ಳಲ್ಲ, ನಾನು ಯಾವಾಗ ಕೊಡಿಸ್ತೀನಿ ಅವಾಗಷ್ಟೇ ಅವರು ಸ್ಯಾರೀಸ್ನ ತೊಗೊಳ್ಳೋದು ಅಂತಂದರೆ ಅವ್ರಿಗೆ ಅಷ್ಟೊಂದು ಚೆನ್ನಾಗಿ ಚಾಯ್ಸ್ ಅಂತಲೂ ಏನಿಲ್ಲ. ನಾನು ಯಾವುದನ್ನು ಹ್ಞೂ ಅಂತ ತೊಗೊಂಡೋಗ್ತೀನಿ, ಅದನ್ನ ಓಕೆ ಅಂತಾರೆ. ನಾನು ಓಪನ್ ಕೂಡ ಮಾಡಿಲ್ಲ, ನಿಮ್ಮ ಮುಂದೆನೇ ಓಪನ್ ಮಾಡಿ ತೋರಿಸೋಣ ಅಂತ. ಈ ಸೀರೆ ಪೀಚ್ ಕಲರಲ್ಲಿ ಇದೆ. ಇದಕ್ಕೆ ವಿತ್ ಬ್ಲೌಸ್ ಪೀಸ್ ಬಂದಿದೆ. ನೋಡಿ, I think play ಇದು ಬ್ಲೌಸ್ ಪೀಸ್, ಇದು ಬ್ಲೌಸ್ ಪೀಸ್ ಬರುತ್ತೆ. ಈ ಪ್ಲೇನ್ ಇದೆಯಲ್ಲ, ಇದು ಬ್ಲೌಸ್ ಪೀಸು. ಇದು ಹಾಗೆ ಸೆರ್ಗ್ ಬರುತ್ತೆ. ಅಂದರೆ ಆಲ್ ಓವರ್ ಸೇಮೇ ಇದೆ ಈ ಸ್ಯಾರಿ, ಸೆರ್ಗು ಅಂತೇನು ಡಿಫ್ರೆನ್ಷಿಯೇಟ್ ಆಗಿಲ್ಲ, ನೋಡ್ಬೋದು ನೀವು. ಇಲ್ಲಿ ಸ್ಯಾಟಿನ್ದು ಬಾರ್ಡರ್ ಬಂದಿದೆ, ಅದರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಷ್ಟೊಂದು ಸಲ ನಾನು ನಮ್ಮಮ್ಮಂಗೆ ಅಂತ ತೊಗೊಂಡು ನಾನೇ ಹಾಕ್ಕೊಂಡಿರೋದು ಕೂಡ ಉಂಟು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವ ಪೀಚ್ ಕಲರು. ಅಂದರೆ ನಮ್ಮಮ್ಮಂಗೆ ಅಷ್ಟು ಎದ್ದು ಕಾಣಿಸಲ್ಲ, ಯಾಕಂದರೆ ಅವ್ರು ಫೇರ್ ಆಗಿದ್ದಾರೆ, ನನಗೆ ಚೆನ್ನಾಗಿ ಕಾಣಿಸುತ್ತೇನೋ. ಬಟ್ ಅವ್ರ ಹತ್ರ ಈ ಕಲರ್ ಇರಲಿಲ್ಲ ಅಂತ ತೊಗೊಂಡೆ. ಇದಕ್ಕೆ ನಾನು ಕೊಟ್ಟಿದ್ದು ಬಂದು ಆರುನೂರು ರೂಪಾಯಿ ನಾನು ಕೊಟ್ಟಿದ್ದು. ಸಿಂಪಲ್ ಸ್ಯಾರಿ, ಮೆಟೀರಿಯಲ್ ಎಲ್ಲ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿದೆ. ನನಗೆ ಬಾರ್ಡರ್ ನೋಡಿನೇ ಇಷ್ಟ ಆಯಿತು. ನೋಡಿ ಸ್ಯಾಟಿನ್ ಬಾರ್ಡರ್. ಇವಾಗೆಲ್ಲ ಈ ಥರ ಯಾರೂ ಸ್ಯಾರೀಸ್ ಇಷ್ಟಪಡಲ್ಲ ಅನಿಸುತ್ತೆ, ಬಟ್ ನಮ್ಮಮ್ಮ ಗ್ರ್ಯಾಂಡಾಗಿರೋದು ಅವ್ರು ಹಾಕ್ಕೊಳ್ಳೋದಕ್ಕೆ ಇಷ್ಟನೇ ಪಡೋದಿಲ್ಲ. ಸೊ ಅದರಿಂದ ಮಡಚಬೇಕು ಮತ್ತೆ ನೆಕ್ಸ್ಟು, ಓಕೆನಾ? ಸೊ ನೆಕ್ಸ್ಟು ಸ್ಯಾರಿ ಬಂದು ಇದನ್ನು ಕೂಡ ನಾನು ಓಪನ್ ಮಾಡಿಲ್ಲ, ಎಲ್ಲ ನಿಮ್ಮ ಮುಂದೆನೇ ಓಪನ್ ಮಾಡಿ ತೋರಿಸೋಣ ಅಂತ. ಇದು ಇವಾಗೆಲ್ಲ ಟ್ರೆಂಡಿಂಗಲ್ಲಿ ಇದೆಯಲ್ಲ, ನೀವು ನೋಡಿರ್ತೀರ. ಚೆನ್ನಾಗಿ ಕಾಣಿಸುತ್ತೆ ಈ ಸ್ಯಾರಿ ನೋಡಿ. ಈ ಥರ ಹಾಕ್ಕೊಂಡ್ರೆ ಈ ಥರ ಕಲರ್ ಅಮ್ಮ ಹತ್ರ ಇರಲಿಲ್ಲ, ಸೊ ಅದಕ್ಕೋಸ್ಕರ ಅವ್ರಿಗೆ ಈ ಕಲರ್ ತೊಗೊಂಡೆ. Blue colour, royal blue border ಬಂದಿದೆ, ಮತ್ತು ಇದೇ ಕಲರು ಪ್ಲೈನಲ್ಲಿ ಬ್ಲೌಸ್ ಪೀಸ್ ಬಂದಿದೆ ಅಷ್ಟೇ. ಸೆರಗು ಕೂಡ ಇದೇ ಕಲರ್ ಬಂದಿದೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ನಮ್ಮ ಅಮ್ಮಗಂತೂ ಸಖತ್ತಾಗಿ ಕಾಂಪ್ಲಿಮೆಂಟ್ ಮಾಡುತ್ತೆ ಅವ್ರು ಫೇರ್ ಆಗಿರೋದ್ರಿಂದ. ನಂಗೆ ಈ ಕಲರ್ ಅವ್ರ ಹತ್ರ ಇರಲಿಲ್ಲ ಅಂತ ತುಂಬ ಇಷ್ಟ ಆಯಿತು. ಸೊ ಇದಕ್ಕೆ ನಾನು ಕೊಟ್ಟಿದ್ದು ಬಂದು ಒಂಬೈನೂರು ರೂಪಾಯಿ ಕೊಟ್ಟೆ. ಹೇಳಿ ಜಾಸ್ತಿ ಕೊಟ್ಟನಾ ಕಮ್ಮಿ ಕೊಟ್ಟನಾ ಅಂತ. ಬಟ್ ಮೆಟೀರಿಯಲ್ ಅಂತೂ ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಅಂದರೆ ಇದರಲ್ಲೇ ಬೇರೆ ಬೇರೆ ಮೆಟೀರಿಯಲಲ್ಲಿ ತೋರಿಸಿದ್ರು, ನಂಗೆ ಅದು ಯಾವುದೂ ಇಷ್ಟ ಆಗಲಿಲ್ಲ ಅಷ್ಟೊಂದು. ನನಗೆ ಇದಿಷ್ಟ ಆಯಿತು, ಅದಕ್ಕೋಸ್ಕರ ನಾನು ಈ ಸ್ಯಾರಿನ ತಗೊಂಡೆ. ನೆಕ್ಸ್ಟು ಇದು ಕೂಡ ಅಮ್ಮಗೇನೆ. ನೆಕ್ಸ್ಟು ಸ್ಯಾರಿ ಬಂದು ಓಕೆ, ಸೊ ನೆಕ್ಸ್ಟ್ ಸ್ಯಾರಿ ಅಂತಂದರೆ ಇದೇನೆ. ಇದೊಂಥರ ತುಂಬ ಸಿಂಪಲ್ಲಾಗಿ ಚೆನ್ನಾಗಿದೆ ಅಂತ ಅನ್ನಿಸ್ತು. ಅಮ್ಮ ಹತ್ರ ಈ ಥರ ಯಾವುದೂ ಸ್ಯಾರಿ ಇರಲಿಲ್ಲ. ಅಂದರೆ ಅವ್ರಿಗೆ ತುಂಬ ಗ್ರೀನ್ ಕಲರ್ ಅಂದರೆ ತುಂಬ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಇದೊಂದು. ಇದರಲ್ಲಿ ತುಂಬ ಬೇರೆ ಬೇರೆ ಕಲರ್ಸ್ ಇತ್ತು. ನಂಗೇನೋ ಒಂಥರ ಯೂನಿಫಾರ್ಮ್ ಸೀರೆ ಹಾಕೋತಾರಲ್ಲ ಆ ಥರ ಅಂತ ಅನ್ನಿಸ್ತಿತ್ತು. ಇದೊಂದು ಓಕೆ ಅಂತ ಅನ್ನೋದು, ಓಕೆ ಹಾಕೊಳ್ಳಿ, ಈ ಥರ ಏನಾದ್ರು ಚೆನ್ನಾಗಿ ಕಾಣಿಸುತ್ತೆ, ಇಷ್ಟಪಡ್ತಾರೆ ಅಂತಂದರೆ ಮುಂದೆ ನೋಡೋಣ, ಯಾವಾಗಾದರೂ ಕೊಡ್ಸೋಣ ಅಂತ ಅಂದ್ಕೊಂಡೆ. ಇದೂ ಸಾಫ್ಟ್ ಇದೆ ಮೆಟೀರಿಯಲ್, ನಿಮಗೆ ಅಷ್ಟು ಲೈಟ್ ವೆಯ್ಟ್ ಇದೆ, ತುಂಬ ಏನದು ವೆಯ್ಟ್ ಏನು ಅನಿಸೋದಿಲ್ಲ, ಚೆನ್ನಾಗಿ ಅನಿಸುತ್ತೆ ಹಾಕೊಂಡ್ಮೇಲೆ. ಇದಕ್ಕೆ ಇದು ಇದು ಕೂಡ ವಿತ್ ಬ್ಲೌಸ್ ಪೀಸೇನೆ ಬಂದಿರೋದು. ಗೊತ್ತಿಲ್ಲ ಬ್ಲೌಸ್ ಪೀಸ್ ಎಲ್ಲಿದೆ ಅಂತ. ನಾನು ನೋಡಿ ಎಲ್ಲನೂ ಹಿಂಗೆ ಬಿಡಿಸ್ತಾ ಇದ್ದೀನಿ, ಮತ್ತೆ ಎಲ್ಲನೂ ಕುತ್ ಕುತ್ಕೊಂಡು ಮಡಚಬೇಕು. ಇದು ಹಾಂ ಇದು ಬಂದು ಬ್ಲೌಸ್ ಪೀಸ್ ಇದೆ ನೋಡಿ, ಚೆನ್ನಾಗಿದೆ ಅಲ್ಲ, ದೊಡ್ಡದಾಗೇ ಕೊಟ್ಟಿದ್ದಾರೆ ಬ್ಲೌಸ್ ಪೀಸು. ಆರುನೂರು ರೂಪಾಯಿ ಸೀರೆ. ಇದೆಲ್ಲ ಕಲರ್ ಹೋಗುತ್ತಾ ಅನ್ಬೋದು ನೀವು, ಅದು ಕಲರ್ ಹೋಗಲ್ಲ, ಅದು ಬಟ್ಟೆನೇ ನೇಯ್ದಿರೋದು ಆ ಥರ. ಚೆನ್ನಾಗಿದೆ. ಸೆರಗು ಬಂದು ನೋಡಿ ಈ ಥರ ಕೊಟ್ಟಿದ್ದಾರೆ, ಫುಲ್ ಸೆರಗು ಚೆನ್ನಾಗಿ ಕಾಣಿಸುತ್ತೆ. ಇದು ಕೂಡ ಅಮ್ಮಗೆ ಅಂತಲೇ ತಗೊಂಡಿದ್ದು. ಈ ಮೂರು ಸ್ಯಾರಿ ಬಂದು ನನ್ನ ಅಮ್ಮಗೆ ಅಂತಲೇ ತಗೊಂಡಿರೋದು. ಅವ್ರಿಗೂ ತೋರಿಸ್ಕೊಂಬಂದೆ ನಾನು, ಅವ್ರಿಗೂ ತುಂಬ ಇಷ್ಟ ಆಯಿತು. ಸೊ ನೆಕ್ಸ್ಟ್ ಎಲ್ಲ ಬಂದು ನನ್ನ ವಾರ್ಗಿತ್ತಿ ಅಂದರೆ ನನ್ನ ತಂಗಿ ಅಂತಲೇ ಹೇಳ್ತೀನಿ ನಾನು, ರಂಜಿತಾಗೆ ಮತ್ತು ಸುನೀಲ ಅವರು ಇಬ್ಬರು ಅಕ್ಕಂದಿರಿದ್ದಾರೆ ಅವರಿಗೆ, ಮತ್ತು ನಮ್ಮ ಅತ್ತೆಗೆ ಕೂಡ ಒಂದು ಸ್ಯಾರಿನ ತೊಗೊಂಡಿದ್ದೀನಿ. ತೋರಿಸ್ತೀನಿ ಅದನ್ನು ಕೂಡ ಯಾವ್ಯಾವ ಥರ ಇದೆ ಅಂತ, ಓಕೆನಾ.
ಈ ಸೀರೆ ಅಂತೂ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನನ್ಗೆ ನನಗೂ ಅಷ್ಟೇ, ನನಗೆ ಗ್ರ್ಯಾಂಡ್ ಸ್ಯಾರೀಸ್ಗಿಂತ ಈ ಥರ ಸಿಂಪಲ್ ಸೀರೆಸ್ ತುಂಬ ಇಷ್ಟ ಆಗುತ್ತೆ. ನನಗೆ ಇದನ್ನು ರಂಜಿತಾಗೆ ಅಂತ ತೊಗೊಂಡಿದ್ದು, ನನ್ನ ತಂಗಿಗೆ ಅಂತ ತೊಗೊಂಡ್ಮೇಲೆ ಅನ್ನಿಸ್ತು, ಓಕೆ ನಾನು ಒಂದು ತೊಗೊಂಡ್ಬಿಡ್ಬೇಕಿತ್ತು ಅಂತ ಅನ್ನಿಸ್ತು. ಬಟ್ ನಾನು ಆಲ್ರೆಡಿ ಅವಳಿಗೆ ಅಂತ ತೊಗೊಂಡ್ಬಿಟ್ನಲ್ಲ, ಅದಕ್ಕೋಸ್ಕರ ನಾನೇನು ಮತ್ತೆ ನನಗೆ ಅಂತ ಏನು ಇಟ್ಕೊಳಕ್ಕೆ ಹೋಗಲಿಲ್ಲ, ಅವಳಿಗೆ ಅಂತಲೇ ತೊಗೊಂಡಿದ್ದೀನಿ ಆ್ಯಂಡ್ ಅವಳಿಗೆ ಕೊಡ್ತೀನಿ. ಈ ಕಲರ್ ಆಗಿರ್ಬೋದು ಎಲ್ಲ ತುಂಬ ಚೆನ್ನಾಗಿದೆ. ಇದೊಂಥರ ಹೇಗೆ ಅಂದರೆ ಕಟ್ ಕಟ್ ವರ್ಕ್ ಥರ ಬಂದಿದೆ ನೋಡಿ, ತೋರಿಸ್ತೀನಿ ನಿಮಗೆ. ಇದು ಬ್ಲೌಸ್ ಪೀಸ್ ಬರುತ್ತೆ, ಇದು ಬ್ಲೌಸ್ ಪೀಸ್ ಬರುತ್ತೆ. ಇದಕ್ಕೆ ಬಫ್ ಹಾಕಿ ಹೊಲ್ಸಿದ್ರಂತೂ ಸಖತ್ತಾಗಿ ಕಾಣಿಸುತ್ತೆ. ಆ ಸ್ಯಾರಿ ಎಲ್ಲ ಹಾಕೊಂಡಾಗ ತುಂಬ ಚೆನ್ನಾಗಿದೆ ಸ್ಯಾರಿ, ನಂಗೆ ತುಂಬ ಇಷ್ಟ ಆಯಿತು. ಈ ಇಷ್ಟರಲ್ಲಿ ಯಾವ್ದು ನಿಮಗೆ ತುಂಬ ಇಷ್ಟ ಆಗಿರೋ ಸ್ಯಾರಿ ಅಂತ ಅಂದರೆ ನಾನು ಇದೆ ಅಂತ ಹೇಳ್ತೀನಿ. ಅಷ್ಟು ಲೈಟ್ ವೆಯ್ಟ್ ಆಗಿದೆ, ಕಲರ್ ಕೂಡ ಸಖತ್ತಾಗಿದೆ. ಇದು ಬಂದು ಸೆರಗಿದೆ ಈ ಥರ ನೋಡಿ ಹೇಗೆ ಕಾಣಿಸುತ್ತೆ. ರಂಜಿತಾನು ನನ್ನ ಕಲರ್ ಇರೋದು ಆ್ಯಂಡ್ I hope ಅವಳಿಗೆ ನನ್ನ ಸೆಲೆಕ್ಷನ್ ಇಷ್ಟ ಆಗುತ್ತೆ ಅಂತ. ನೋಡಿ ಚೆನ್ನಾಗಿದೆ ಅಲ್ವಾ? ಅಂದರೆ ಅವಳು ಕಾಲೇಜ್ಗೆಲ್ಲ ಹೋಗ್ತಿರ್ತಾಳೆ, ಮೈಟ್ ಬಿ ಏನಾದರೂ ಫಂಕ್ಷನ್ ಇದ್ದಾಗ ಈ ಥರ ಎಲ್ಲ ಹಾಕೊಂಡು ಹೋದರೆ ಲೈಟ್ ವೆಯ್ಟ್ ಕ್ಯಾರಿ ಮಾಡೋದಕ್ಕೂ ಈಸಿ ಆಗುತ್ತೆ, ಚೆನ್ನಾಗಿರುತ್ತೆ ಅಂತ ಅವಳಿಗೋಸ್ಕರ ತೊಗೊಂಡಿದ್ದೀನಿ. ಇವನ್ನೆಲ್ಲ ಮಡ್ಚಿಡಬೇಕು. ಇದ್ರ ಬೆಲೆ ಎಷ್ಟಂತ ಹೇಳಿಲ್ಲಲ್ಲ, ನಾನು ಇದು ಕೊಟ್ಟಿದ್ದು ತೌಸಂಡ್ ತೌಸಂಡ್ ಹಂಡ್ರೆಡ್ ರುಪೀಸ್ ಇದಕ್ಕೆ ನಾನು ಕೊಟ್ಟಿದ್ದು. ಆ್ಯಕ್ಚುಲಿ ನಾನು ಕಮ್ಮಿ ಅನ್ನಿಸ್ತು ಅಂಗಡಿಯಲ್ಲಿ, ಬೇರೆ ಕಡೆ ಎಲ್ಲ ಹೋದಾಗ ನಾನು ಇದೇ ಥರ ಸ್ಯಾರೀಸ್ಗೆ ಸಾವಿರದ ಐನೂರು ಈ ಥರ ಎಲ್ಲ ಹೇಳ್ತಾಯಿದ್ರು. ಬಟ್ ಇದೇನು ನನಗೆ ವರ್ತ್ it ಅಂತ ಅನ್ನಿಸ್ತು. ಒಂದು ಸ್ಯಾರಿ ಅಂತೂ ಸಖತ್ತಾಗಿದೆ, ನಂಗೆ ಸಖತ್ ಇಷ್ಟ ಆಯಿತು. ಓಕೆನಾ? ಸೊ ಇದೊಂದು ನೆಕ್ಸ್ಟು ನಾನು ತೋರಿಸ್ತೀನಿ, ನಾನು ನನಗೆ ಯಾಕೆ ತೊಗೊಂಡೆ ಅನ್ನೋದನ್ನು ಲಾಸ್ಟಲ್ಲಿ ತೋರಿಸ್ತೀನಿ, ಓಕೆನಾ? ಇದು ವೈಟ್ ಕಲರ್ ಸ್ಯಾರಿ, ಸುನೀಲ್ ಅವ್ರ ಮೊದಲನೇ ಅಕ್ಕಂಗೆ ತೊಗೊಂಡಿದ್ದು. ಈ ಸ್ಯಾರಿ ನನಗೆ ನೋಡಿದ ತಕ್ಷಣ ಇಷ್ಟ ಆಯಿತು. ನಾನು ಆಲ್ರೆಡಿ ನನಗೆ ಅಂತ ಒಂದು ಚಾಯ್ಸ್ ಮಾಡಿಬಿಟ್ಟಿದ್ದೆ, ಬಟ್ ಇದು ನಾನು ಅವಾಗ ನೋಡಬೇಕಿದ್ರೆ ನನಗೆ ಸಿಕ್ಕಿರಲಿಲ್ಲ. ಇದು ನಂಗೆ ಪರ್ಸ್ನಲಿ ಇಷ್ಟ ಆಯಿತು, ಚೆನ್ನಾಗಿದೆ. ಈ ಥರ ಸ್ಯಾರೀಸ್ ನನ್ನ ಹತ್ರ ಆಲ್ಮೋಸ್ಟ್ ನನ್ನ ಹತ್ರ ವೈಟ್ ಕಲರ್ ಸ್ಯಾರೀಸೇ ಇಲ್ಲ. ಇದಂದರೆ ಪ್ಯೂರ್ ವೈಟ್ ಇಲ್ಲ, ಕ್ರೀಮಿಶ್ ಕಲರ್ ಆ ಥರ ಇದೆ, ಹಾಫ್ ವೈಟ್ ಇದೆ. ಈ ಸೀರೆನೂ ಅಷ್ಟೇ ಸಖತ್ತಾಗಿದೆ, ಅಂದರೆ ಫುಲ್ ಬಾ ಫುಲ್ ವರ್ಕ್ ಇದೆ. ಇದೆಲ್ಲ ಎಂಬ್ರಾಯ್ಡ್ರಿ ವರ್ಕು. ಇದನ್ನ ಯಾಕೋ ಬಿಚ್ಚಬೇಕು ಅಂತ ಅನಿಸ್ತಿಲ್ಲ, ಯಾಕಂದರೆ ನನಗೆ ಬಿಚ್ಚಿದ್ರೆ ಮಡ್ಚೋದಕ್ಕೆ ಬರೋದಿಲ್ಲ ಈ ಥರ ಸ್ಯಾರೀಸ್ನ. ನೋಡಿ ಬಾರ್ಡರ್ ಎಲ್ಲ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ.
ನಂಗೆ ವೈಟ್ ಕಲರ್ ಸ್ಯಾರಿ ಸೂಟ್ ಆಗುತ್ತಾ? ಇದು ಈ ಥರ ಇದೆ. ಮತ್ತು ಬ್ಲೌಸ್ ಬಂದು ಪ್ಲೇನ್ ಇದೆ. ಸೆರಗು ಬಂದು ಸೆರಗು ಸ್ವಲ್ಪ ಪ್ಲೇನ್ ಕೊಟ್ಟಿದ್ದಾರೆ, ಅದಾದಮೇಲೆ ಸ್ವಲ್ಪ ವರ್ಕ್ ಕೊಟ್ಟಿದ್ದಾರೆ. ಇದು ಬಂದು ಸೆರಗು, ಇದು ಬಂದು ಬ್ಲೌಸ್ ಪೀಸು. ಇದಕ್ಕೆ ನಾವು ಆಲ್ಮೋಸ್ಟ್ ಗೋಲ್ಡನ್ ಕಲರ್ ಪೇರ್ ಮಾಡ್ಕೊಬೋದು, ಇಲ್ಲ ಅಂತಂದರೆ ಈ ಬ್ಲೂ ಕಲರ್ನ ಕೂಡ ಪೇರ್ ಮಾಡ್ಕೊಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪೇರ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಸಖತ್ತಾಗಿರುತ್ತೆ ಸ್ಯಾರಿ ಅಂತೂ. ಹೇಗನ್ನಿಸ್ತು? ಇಷ್ಟ ಆಯಿತಾ ನಿಮಗೆ ಹೇಳಿ. ನೆಕ್ಸ್ಟ್ ಬಂದು ನಮ್ಮ ಅತ್ತೆಗೆ ಮತ್ತು ಸುನಿಲ್ ಅವರು ಎರಡನೇ ಅಕ್ಕಂಗೆ ತೊಗೊಂಡಿದ್ದನ್ನು ತೋರಿಸ್ತೀನಿ. ಅವ್ರಿಗೆ ನಾನು ಯಾವುದು ಡಿಸೈನರ್ ಸ್ಯಾರಿ ಏನು ತೊಗೊಂಡಿಲ್ಲ. ಅವ್ರಿಗೆ ತೊಗೊಂಡಿದ್ದು ಬಂದು ನಾನು ಈ ಮಲ್ಲೂಸ್ ಅಂದರೆ ಕೇರಳದಲ್ಲಿ ಹಾಕ್ಕೊಳ್ತಾರಲ್ಲ ಓನಮ್ಗೆಲ್ಲ, ಆ ಥರ ಸ್ಯಾರಿ ತೊಗೊಂಡಿದ್ದು. ಯಾಕಪ್ಪ ಅಂತಂದರೆ ನಮ್ಮ ನಮ್ಮತ್ತೆ ಅಂದರೆ ನಮ್ಮ ಅವ್ವ ಆಲ್ಮೋಸ್ಟ್ ತೀರ್ಕೊಂಡು ಇವಾಗ ಮೂರು ತಿಂಗಳ ಮೇಲೆ ಆಗಿದೆ. ಅವ್ರಿಗೆ ಅಂದರೆ ಗಂಡ ತೀರ್ಕೊಂಡಾಗ ಎಷ್ಟೊಂದು ಜನ ಬಂದು ಸೀರೆ ಎಲ್ಲ ಉಡ್ಸೋಗ್ತಾರಲ್ಲ, ಅವ್ರನ್ನ ಕೇಳಿದೆ ಬೇರೆ ಥರ ಯಾವ ಥರ ಆದರೂ ಸೀರೆ ತೊಗೊಂಬರ್ತೀನಿ ಅಂತ. ಅವರಿಲ್ಲ, ಅವರೆಲ್ಲ ಬಂದು ಉಡ್ಸ್ಬಿಟ್ಟು ಹೋಗಿದ್ದಾರೆ, ಎಲ್ಲ ಥರ ಸೀರೆಸ್ ಇದೆ, ಎಷ್ಟಂತ ಸೇಮ್ ಹಾಕ್ಕೊಳ್ಳಿ, ನಂಗೆ ಈ ಥರ ಸ್ಯಾರಿ ತುಂಬ ದಿನದಿಂದ ಹುಡುಕ್ತಿದ್ದೀನಿ, ನೀವು ಸಿಕ್ಕಿದ್ರೆ ತೊಗೊಂಬನ್ನಿ ಅಂತ ಅಂದರು. ನಮ್ಗೆ ಆ ಅಂಗಡೀಲಿ ಆ್ಯಕ್ಚುಲಿ ಇರಲಿಲ್ಲ ಈ ಸ್ಯಾರಿ. ನಾವು ಸರಿ ಬೇರೆ ಅಂಗಡಿಗೆ ಹೋಗೋಣ ಅಂತ ಅಂದ್ಕೊಂಡು ಇಷ್ಟನ್ನು ಪ್ಯಾಕ್ ಮಾಡಿಸಿದ್ದು. ಅವ್ರೇನು ಮಾಡಿದ್ರು, ನಮಗೆ ಅಂಗಡಿಯವರು ತಿಳ್ಕೊಂಡ್ರು, ಅಂದರೆ ಇವ್ರಿಗೆ ಬೇಕೇ ಬೇಕು ಅದನ್ನು, ಇಲ್ಲಿಲ್ಲ ಅಂದರೆ ಬೇರೆ ಅಂಗಡಿಗೆ ಹೋಗ್ತಾರೆ ಅಂತ. ಆಮೇಲೆ ತರಿಸಿದ್ರು, ಗೋಡೌನಲ್ಲಿದೆ ಅಂತ ಹೇಳಿದ್ರು, ತರಿಸ್ಬಿಟ್ಟು. ಇದನ್ನೇನು ತೋರಿಸೋ ಅಷ್ಟೇನಿಲ್ಲ ಅಂದ್ಕೊಳ್ತೀನಿ. ಸುಮ್ ಪ್ಲೇನ್ ಸ್ಯಾರಿ ವಿತ್ ಇದು ಬಂದು ಸೆರಗು ಬರುತ್ತೆ, ಇದು ಇದು ಬಾಡಿ ಪ್ಲೇನ್ ಪ್ಲೇನ್ ಆಗಿದೆ. ಇದೇ ಸೇಮ್ ಸ್ಯಾರಿನೂ ಸುನಿಲ್ ಅವ್ರು ಎರಡನೇ ಅಕ್ಕಂಗೆ ಅಂತ ತೊಗೊಂಡಿರೋದು. ಅವ್ರ ಹತ್ರ ಕೂಡ ಇರಲಿಲ್ವಂತೆ, ನಮ್ಮ ಮತ್ತೆ ಅವ್ರಿಗೂ ಈ ಥರನೇ ತೊಗೊಂಬ, ಅವಳ ಹತ್ರನೂ ಇಲ್ಲ ಅಂತ ಅಂದರು. ಸೊ ಅದಕ್ಕೋಸ್ಕರ ನಾನು ಅವ್ರಿಗೂ ಸೇರಿ ಇದೇ ಥರ ಸ್ಯಾರಿನ ತೊಗೊಂಡಿದ್ದು, ನಮ್ಮ ಅತ್ತೆಗೂ ಇದೇ ಸ್ಯಾರಿನ ತೊಗೊಂಡಿದ್ದು. ಸೊ ಇದಾಗಿತ್ತು ಸ್ಯಾರಿ ಕತೆ. ಮತ್ತು ನಾ ಲಾಸ್ಟ್ ಇವಾಗ ಇದಕ್ಕೆ ನಾನು ಎಷ್ಟು ಕೊಟ್ಟೆ ಅಂತ ಅಂದರೆ ಈ ಸ್ಯಾರಿಗೆ ಒಂದಕ್ಕೆ ಎಂಟುನೂರು ರೂಪಾಯಿ ಕೊಟ್ಟೆ ನಾನು. ಚೆನ್ನಾಗಿದೆ ಮೆಟೀರಿಯಲ್, ನೋ ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಇತ್ತು. ನಾನು ಇದನ್ನು ಸೆಲೆಕ್ಟ್ ಮಾಡಿ ತೊಗೊಂಡೆ, ಈಚ್ ಏಯ್ಟ್ ಹಂಡ್ರೆಡ್. ಓಕೆನಾ? ಸೊ ನೆಕ್ಸ್ಟು ಲಾಸ್ಟಲ್ಲಿ ಇವಾಗ ಉಳಿದಿರೋದು ನನ್ನೊಬ್ಳು ಸ್ಯಾರಿ, ಅದನ್ನು ತೋರಿಸ್ಬಿಡ್ತೀನಿ. ನಾನು ಫಾರ್ the first time ಈ ಥರ ಒಂದು ಸ್ಯಾರಿನ ತೊಗೊಂಡಿರೋದು. ನಮ್ಮಮ್ಮ ನೋಡಿದ ತಕ್ಷಣ ಏನೇ ಈ ಥರ ಸ್ಯಾರಿ ತಗೊಂಡ್ಬಿಟ್ಟಿದೀಯಾ ಅಂತಿದ್ರು. ಈ ಸ್ಯಾರಿ ನಂಗೆ ನೋಡಿದ ತಕ್ಷಣ ನಾನು ಬೇರೆ ಯಾವ ಸ್ಯಾರಿನೂ ಚಾಯ್ಸೇ ಮಾಡೋಕ್ಕೆ ಹೋಗಲಿಲ್ಲ, ನನಗೆ ಈ ಸ್ಯಾರಿ ಬೇಕಂತ ಅಂದೆ. ಹಾಂ, ಸುನಿಲ್ ಅವರು ಅಂದರು, ಓಕೆ ನೀನು ಎಲ್ರಿಗೂ ಸೀರೆ ಕೊಡಿಸ್ತಿದ್ದೀಯಾ, ನಾನು ನಿನಗೆ ಸೀರೆ ಕೊಡಿಸ್ತೀನಿ, ಈ ಸೀರೆ ಇಷ್ಟ ಆಗಿದ್ದರೆ ತಗೋ ಅಂತ ಅಂದರು. ನಾನೆಲ್ಲ ತೊಗೊಳ್ತೀನಿ ಬಿಡಿ ನಾನೇ ಅಂತ ಅಂದೆ. It's like ಇಲ್ಲ, ನೀನು ಎಲ್ರಿಗೂ ತೊಗೊಳ್ತಿದ್ದೀಯಲ್ಲ, ನಾನು ನಾನು ಇದನ್ನು ಈ ಸ್ಯಾರಿನೇ ನಿನಗೋಸ್ಕರ ಗಿಫ್ಟ್ ಮಾಡ್ತೀನಿ, ನಿಂಗೆ ಇಷ್ಟ ಆಯ್ತು ಅಂದರೆ ತಗೋ ಅಂತ ಅಂದರು. ಅಂದರೆ ಇದು ತುಂಬ ಕಾಸ್ಟ್ಲಿ ಅಂತ ಏನಿಲ್ಲ, ಅದೇ ರೇಂಜಲ್ಲಿದೆ. ಇದಕ್ಕೆ ನಾನು ಕೊಟ್ಟಿರೋದು ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಅಷ್ಟೇ. ಸಖತ್ತಾಗಿದೆ ಸ್ಯಾರಿ ಮಾತ್ರ, ಮೆಟೀರಿಯಲ್ಲು ಅಷ್ಟೇ ಸಾಫ್ಟಾಗಿದೆ. ಆದರೆ ಉಟ್ಕೊಂಡ್ಮೇಲೆ ಹೆಂಗೆ ಕುತ್ಕೊಳ್ಳುತ್ತೆ ಗೊತ್ತಿಲ್ಲ, ಹಾಗೆ ಒಂದು ವಾಶ್ ಮಾಡಿದ್ಮೇಲೆ ಹೇಗಿರುತ್ತೆ ಅಂತ ಗೊತ್ತಿಲ್ಲ, ಬಟ್ ಸಖತ್ತಾಗಿದೆ ಅಂತ ಹೇಳ್ಬೋದು ಮೆಟೀರಿಯಲ್ ಎಲ್ಲ. ನಾನು ಇದನ್ನು ಏನು ಓಪನ್ ಮಾಡಿ ತೋರ್ಸೋಕೆ ಹೋಗ್ತಿಲ್ಲ. ಆಲ್ ಓವರ್ ಏನು ಆಲ್ ಓವರ್ ಬಾಡಿ ಆಗಿರ್ಬೋದು ಸೀರೆ ಸೇಮ್ ಸೇಮ್ ಪ್ರಿಂಟೇ ಇದೆ, ಈ ಥರನೇ ಇದೆ ಪ್ರಿಂಟ್ ನೋಡಿ. ಇದು ಸೆರಗು ಮತ್ತು ಬ್ಲೌಸ್ ಪೀಸ್ ಮಾತ್ರ ಪ್ಲೇನಲ್ಲಿ ಕೊಟ್ಟಿದ್ದಾರೆ. ಅಂದರೆ ಬ್ಲೌಸ್ ಪೀಸ್ಗೂ ವರ್ಕ್ ಕೊಟ್ಬಿಟ್ರೆ ಅದೊಂಥರ ಆಗಿಬಿಡುತ್ತಲ್ವ. ಬ್ಲೌಸ್ ಪೀಸ್ಗೂ ಸೇಮ್ ವರ್ಕು ಆ್ಯಂಡ್ ಸ್ಯಾರಿಗೂ ಸೇಮ್ ವರ್ಕು, ಅಷ್ಟೊಂದು ಲುಕ್ಕಾಗಿ ಕಾಣಿಸೋದಿಲ್ಲ. ಅದಕ್ಕೋಸ್ಕರ ಅವ್ರು ಏನು ಮಾಡಿದ್ದಾರೆ, ಬ್ಲೌಸ್ ಪೀಸ್ನ ಪ್ಲೇನಾಗಿ ಕೊಟ್ಟಿದ್ದಾರೆ. ಇದಕ್ಕೆಲ್ಲ ಆಲ್ ಓವರ್ ಸೇಮ್ ಕಾಂಬಿನೇಷನಲ್ಲಿ ಇಲ್ಲಿ ಏನು ನೋಡ್ತಿದ್ದೀರಾ, ಫುಲ್ ಸ್ಯಾರಿ ತುಂಬ ಅದೇ ಅದೇ ಥರ ಎಂಬ್ರಾಯ್ಡ್ರಿ ಇದೆ. ನನ್ನ ಹತ್ರ ಇರೋ ಫಸ್ಟು ಎಂಬ್ರಾಯ್ಡ್ರಿ ಸ್ಯಾರಿ ಅಂತಂದರೆ ಸದ್ಯಕ್ಕೆ ಇವಾಗ ಇದೆ. ಇದಕ್ಕೆ ನಾವು ಯಾವ ಕಲರ್ ಬೇಕಾದರೂ ಮ್ಯಾಚ್ ಮಾಡ್ಕೊಬೋದು. ಇಲ್ಲಿರೋದ್ರಲ್ಲಿ ಲೈಟ್ ಪಿಂಕ್ ಕಲರ್ ಅಥವಾ ಗ್ರೀನ್ ಕಲರ್, ಆರೆಂಜ್ ಕಲರ್ ಅಥವಾ ರೆಡ್ ಕಲರ್ನ ಕೂಡ ಪೇರ್ ಮಾಡ್ಕೊಬೋದು, ಚೆನ್ನಾಗಿ ಕಾಣಿಸುತ್ತೆ. ನಾನಿನ್ನೂ ಡಿಸೈಡ್ ಮಾಡಿಲ್ಲ ಯಾವ ಕಲರ್ ಹಾಕ್ಕೊಳ್ಳೋದು ಅಂತ. ಬಟ್ ಸ್ಯಾರಿ ಅಂತೂ ನಂಬರ್ ಒನ್ ಅಂತ ಹೇಳ್ಬೋದು, ಚೆನ್ನಾಗಿದೆ. ಆ ಅಂಗಡಿಯಲ್ಲಿ ನನಗೆ ರೀಸನಬಲ್ ಅಂತ ಅನ್ನಿಸ್ತು ಎಲ್ಲ ಪ್ರೈಸು ಕಂಪ್ಯಾರಿಟಿವ್ಲಿ. ಅದು ಅಲ್ಲದೆ ನೀವು ಅಲ್ಲಿರೋ ಕಾಟನ್ ಸ್ಯಾರೀಸ್ ಕಲೆಕ್ಷನ್ಸ್ನ ನೋಡಬೇಕು, ಕಳೆದೋಗ್ಬಿಡ್ತೀರ. ನೀವು ಯಾರಾದರೂ ಆಫೀಸ್ಗೆ ಹಾಕೊಂಡು ಹೋಗೋದಕ್ಕೆ ಕಾಟನ್ ಸ್ಯಾರೀಸ್ ನೋಡ್ತಿದ್ರೆ, ಅದು ಇನ್ನೂ ಕಾಟನ್ ಸ ಕೋಲ್ಕತ್ತಾ ಕಾಟನ್ ಸ್ಯಾರೀಸ್ ಏನೇನೋ ಹೇಳ್ತಿದ್ರು, ನನಗಂತೂ ಅಷ್ಟೊಂದು ಐಡಿಯಾ ಇಲ್ಲ. ಎಲ್ಲ ಥರ ವೆರೈಟಿ ಇದೆ, ನೀವು ಹೋಗಿ ಒಂದ್ಸಲ ಅವ್ರ ಅಂಗಡಿಯಲ್ಲಿ ಚೆಕ್ ಮಾಡ್ಬೋದು. ನಾನಿಲ್ಲಿ ಅವ್ರದ್ದು ಡೀಟೇಲ್ಸ್ ಹಾಕಿರ್ತೀನಿ, ಅಂದರೆ ಅವ್ರ ಕಾರ್ಡ್ ಕೊಟ್ಟಿದ್ದರು, ಅದ್ರ ಅದ್ರ ಫೋಟೋ ತೆಗ್ದು ಹಾಕಿರ್ತೀನಿ, ಓಕೆನಾ. ನಾನು ಖಂಡಿತವಾಗ್ಲೂ ಒಂದ್ಸಲ ಹೋಗಿ ವಿಸಿಟ್ ಮಾಡಿ. ರೀಸನಬಲ್ ಇದೆ ಪ್ರೈಸ್, ಅಂದರೆ ಅಷ್ಟೊಂದು ಬಾರ್ಗೇನ್ ಏನು ಕೊಡಲ್ಲ ಅವರು. ಮೈಟ್ ಬಿ ಒಂದು ಹಂಡ್ರೆಡ್ ರುಪೀಸ್ ಕಮ್ಮಿ ಮಾಡೋದೇ ದೊಡ್ಡ ವಿಷಯ. ಬಟ್ ಸ್ಯಾರೀಸ್ ಅಂತೂ ರೀಸನಬಲ್ ರೇಟಲ್ಲಿದೆ. ನೀವು ಯಾವ ಥರ ಅಂದ್ಕೊಂಡು ಹೋಗಿರ್ತೀರೋ ಆ ಥರ ಸಿಗುತ್ತೆ. ನಾನು ಹೇಳ್ತಿರೋದು ಕಾಟನಲ್ಲಿ. ಅಂದರೆ ಡ್ರೆಸ್ ಮೆಟೀರಿಯಲ್ಸ್ ಕೂಡ ಸಖತ್ತಾಗಿದೆ ಅವ್ರ ಹತ್ರ. ಡ್ರೆಸ್ ಮೆಟೀರಿಯಲ್ ನೋಡಬೇಕಂದ್ರೆ ನೀವು ರೀಸನಬಲ್ ಆಗಿ ಅಲ್ಲಿ ಹೋಗಿ ನೋಡ್ಬೋದು, ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ನಾನಂತೂ ತುಂಬ ಕನ್ಫ್ಯೂಸ್ ಆಗಿಬಿಟ್ಟೆ, ಎಷ್ಟು ಸ್ಯಾರಿ ಸೆಲೆಕ್ಟ್ ಮಾಡೋಷ್ಟ್ರೊಳಗೆ ಅಷ್ಟೊಂದು ಆಪ್ಷನ್ಸ್ ಇತ್ತು. ಇವಾಗ ನೀವು ಯಾರಿಗಾದ್ರೂ ಮನೆ ಹತ್ರ ಉಟ್ಕೊಳ್ಳೋದಕ್ಕೂ ಸ್ಯಾರೀಸ್ ಹುಡುಕ್ತಿದ್ದೀರಾ ಅಂದರೆ ಬೆಸ್ಟ್ ಅಂತ ಹೇಳ್ಬೋದು. ಅವ್ರ ಹತ್ರ ತ್ರೀ ಹಂಡ್ರೆಡ್ ರುಪೀಸಿಂದನೂ ಸ್ಯಾರಿ ಸ್ಟಾರ್ಟ್ ಆಗುತ್ತೆ ಆ್ಯಂಡ್ ವಿತ್ ಗುಡ್ ಕ್ವಾಲಿಟಿ ಅಂತ ಹೇಳ್ಬೋದು. ನೀವು ಒಂದ್ಸಲ ಹೋಗಿ ಚೆಕ್ ಮಾಡಿ. ನಾನು ಫಸ್ಟ್ ಟೈಮ್ ಹೋಗಿದ್ದು, ಫಸ್ಟ್ ಟೈಮ್ ಹೋದಾಗಲೇ ನನಗೆ ತುಂಬ ಕಲೆಕ್ಷನ್ಸ್ ಅಂತ ಅನ್ನಿಸ್ತು, ತುಂಬ ಇಷ್ಟನೂ ಆಯಿತು. ಈ ಸ್ಯಾರಿ ನೋಡಿದ ತಕ್ಷಣ ಅವರು ತೆಗ್ದು ಹಾಕಿದ್ರು. ನಾನೊಂದು ಸಿಕ್ಸ್ ಹಂಡ್ರೆಡ್ ರೇಂಜಲ್ಲಿ ಕೇಳ್ತಿದ್ದೆ, ಬಟ್ ಅಂದರೆ ಅಮ್ಮಗೆ ಸಿಂಪಲ್ ಸೀರೆನ, ಬಟ್ ಅವ್ರು ಈ ಒಂದು ಸ್ಯಾರಿನ ತೆಗ್ದು ಹಾಕಿದ್ರು.
ಅವಾಗ ನಂಗೆ ಸಖತ್ ಇಷ್ಟ ಆಗೋಯ್ತು. ಅದಕ್ಕೆ ನಾನು ಇದು ಸ್ಯಾರಿ ಬಿಡೋದೇ ಬೇಡ ಅಂತ ಅಂದ್ಕೊಳ್ತಿದ್ದೆ. ಅಷ್ಟೊತ್ತಿಗೆ ಸುನೀಲ್ ಕೂಡ ಓಕೆ ನಾನು ಕೊಡಿಸ್ತೀನಿ ತಗೋ ಅಂತ ಅಂದರು. ಲೈಕ್ ಓಕೆ, ಲಡ್ಡು ಬಂದು ಬಾಯಿಗಿಟ್ಟು ಅನ್ನೋ ಥರ ತೊಗೊಂಡ್ಬಿಟ್ಟೆ. ನೋಡೋಣ, ನೆಕ್ಸ್ಟ್ ಯಾವಾಗಾದರೂ ಸ್ಟೈಲ್ ಮಾಡಿದಾಗ ನಾನು ಇದನ್ನು ಖಂಡಿತವಾಗ್ಲೂ ಫೋಟೋ ಹಾಕ್ತೀನಿ, ಓಕೆನಾ? ಅಂದರೆ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿರ್ತೀನಿ ಫೋಟೋನ. ಇದಾಗಿತ್ತು. ಅಂದರೆ ಸದ್ಯಕ್ಕೆ ನನಗನ್ ನನಗೆ ಆ ಥರ ಏನೂ ಕಮಿಟ್ಮೆಂಟ್ಸ್ ಇಲ್ಲ. ಸೊ ಅದಕ್ಕೋಸ್ಕರ ನನಗೆ ಕೊಡಿಸ್ಬೇಕು ಅಂತ ಅನ್ನಿಸ್ತು, ಅದು ಅದರಿಂದ ಕೊಡಿಸ್ತಾ ಇದ್ದೀನಿ ಅಷ್ಟೇ. ಪರ್ಟಿಕ್ಯುಲರ್ ರೀಸನ್ ಅಂತ ಏನಂದರೆ ಏನೂ ಇಲ್ಲ. ಸದ್ಯಕ್ಕೇನು ನನಗೆ ಕಮಿಟ್ಮೆಂಟ್ಸ್ ಇಲ್ಲ. ಮೇ ಬಿ ಅಪ್ಕಮಿಂಗ್ ಡೇಸಲ್ಲಿ ನನಗೆ ಕಮಿಟ್ಮೆಂಟ್ಸ್ ಇದ್ದಾಗ ಓಕೆ ಈ ಅಮೌಂಟ್ ಇದಕ್ಕೆ ಬೇಕು, ಈ ಅಮೌಂಟ್ ಇದಕ್ಕೆ ಬೇಕು ಅಂತ ಅಂದಾಗ ನನಗೂ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಇವಾಗ ಏನೂ ಇಲ್ಲದೆ ಇರೋದ್ರಿಂದ ನನ್ನ ನನ್ನ ಖುಷಿ, ನಾನು ಕೊಡಿಸ್ಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಕೊಡಿಸ್ತಾ ಇದ್ದೀನಿ. ನನಗೇನೋ ಒಂದು ಮನ್ಸಿಗೆ ಬಂದ್ಬಿಡ್ತಪ್ಪ ಕೊಡಿಸ್ಬೇಕು ಅಂತ. ನಂಗೆ ಅವ್ರು ನನ್ನ ಜೊತೆ ಹೇಗೆ ಇದ್ದರು ಹೇಗೆ ಇದ್ರೂ ನಾನು ನನಗಂತ ಅದೊಂಥರ ಖುಷಿ ಕೊಡಿಸೋದಕ್ಕೆ. ಆ್ಯಂಡ್ ಮೋರ್ ಎವರ್ ಲಕ್ಕಿ ಅಂತ ಹೇಳ್ಬೋದು, ಎಲ್ಲರೂ ನನಗೆ ಸಿಕ್ಕಿರೋರು <laughs> ಚೆನ್ನಾಗೇ ಇದ್ದಾರೆ. ಹಾಕಿ ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತಂದರೆ ಖಂಡಿತವಾಗ್ಲೂ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಯಾ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.